Good morning D X N. ಇವತ್ತಿನ ದಿವಸ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಆ, ನಾವು ಇಲ್ಲಿ ಧಾರವಾಡಕ್ಕೆ ಬಂದಿದ್ದೀವಿ. ನಾನು ಮತ್ತು ನಮ್ಮ ಮಿಸ್ಸಸ್ ಗಾಯತ್ರಿ ಅವರು ಕೂಡ್ಕೊಂಡು ಆ, ನಮ್ಮ SHAILA SHETTY Madam ಅವರ ಮನೆಗೆ ಬಂದಿದ್ದೀವಿ. ಅವ್ರದ್ದು ಮನೆಯೂ ಇದೆ ಮತ್ತು ಆ, ಇಲ್ಲಿ ಅವ್ರದ್ದು ಸ್ಟಾಕ್ ಪಾಯಿಂಟ್ ಕೂಡ ಇದೆ. ಡಿ ಎಕ್ಸ್ ಎನ್ ಸ್ಟಾಕ್ ಪಾಯಿಂಟ್ ಮಾಡಿದ್ದಾರೆ ಅವರು. ಅಂದರೆ ಸರ್ವಿಸ್ ಸೆಂಟರ್ ಅಂತ ತಿಳ್ಕೊಂಡು ಎಲ್ಲ ಥರದ ನಮ್ಮ ಪ್ರಾಡಕ್ಟ್ಗಳು ಅವರಲ್ಲಿ ಸಿಗ್ತಾವು. ನಾವು ಕೂಡ ಅವರಲ್ಲೇ ಪರ್ಚೇಸ್ ಮಾಡ್ತೀವಿ. ಇನ್ನೊಂದು ವಿಶೇಷ ಅಂತಂದರೆ ನಮಗೆ ಇವರು SHAILA SHETTY Madam ಅವರು ಸ್ಪಾನ್ಸರ್, ನನಗೆ ಇವರೇ ಸ್ಪಾನ್ಸರು. ಆನ್ಲೈನ್ ನಾನು ಮೆಂಬರ್ ಆದ ನಂತರ ಇವರು ನನಗೆ ಸ್ಪಾನ್ಸರ್ ಆಗಿದ್ದಾರೆ. ಆಮೇಲೆ ಒಳ್ಳೆಯ ಅನುಭವ ಇದೆ ಇವರಿಗೆ. ಬಹಳ ದಿನಗಳಿಂದ ಡಿ ಎಕ್ಸ್ ಎನ್ದಲ್ಲಿ ಕೆಲಸ ಮಾಡಿದ್ದಾರೆ, ಆ, ಬಹಳಷ್ಟು ಅನುಭವಗಳನ್ನು ಹೊಂದಿದ್ದಾರೆ. ಆ, ಇವತ್ತು ಅವ್ರನ್ನ ನಾನು ಸಂದರ್ಶನ ಮಾಡಬೇಕಂತ ಬಂದಿದ್ದೀನಿ. ಆ, ಇವತ್ತಿನ ದಿವಸ my name is Anand Masali, Bagalkot, Karnataka state. My mobile number is nine two four two four nine four seven seven zero. Madam, ನಿಮ್ಮದು ಈ ಡಿ ಎಕ್ಸ್ ಎನ್ ಕಂಪನಿಗೆ ಯಾವ ರೀತಿ ಬಂದ್ರಿ, ಯಾವಾಗ ಬಂದ್ರಿ, ಮತ್ತು ಯಾರಿಂದ ಬಂದ್ರಿ, ಯಾತಕ್ಕೋಸ್ಕರ ಬಂದ್ರಿ, ಆಮೇಲೆ ಬಂದ ನಂತರ ನಿಮಗೆ ಈ ಕಂಪನಿ ಒಳಗಿನ ಪ್ರಾಡಕ್ಟ್ಗಳಿಂದ ಏನೇನು ಲಾಭ ಆಯಿತು, ಬೇರೆದವ್ರಿಗೆ ಏನೇನು ಕೊಟ್ರಿ, ಒಂದು ಹತ್ತು ಹದಿನೈದು ನಿಮಿಷ ತಮ್ಮ ಅನುಭವವನ್ನು ಹಂಚ್ಕೊಟ್ರಿ madam, please.
Okay, good morning sir. Good morning. ನಿಮ್ಮ ಒಂದು ಈ ಒಂದು ಕ ಅತ್ಯಂತ ಏನು ಪ್ರೀತಿಯಿಂದ ಕಾಳಜಿಯಿಂದ ನಮ್ಮ ಈ ಡಿ ಎಕ್ಸ್ ಎನ್ ಬಗ್ಗೆ ಕೇಳಿದ್ದಕ್ಕೆ ಅತ್ಯಂತ ಹೃದಯಪೂರ್ವಕವಾಗಿ ನಾನು ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ. ನಾನು ಎರಡು ಸಾವಿರದ ಮೂರರಲ್ಲಿ ಇದು ನನಗೆ ಪರಿಚಯ ಆಗಿದ್ದು, ಒಬ್ಬರು ಅನ್ನಪೂರ್ಣ ಅಂತ ಅವರಿಂದ ನನಗೆ ಪರಿಚಯ ಆಯಿತು. ಸಾಕಷ್ಟು ಇದನ್ನು ಏನು ಮಾಡಿದ್ವಿ ಅಂತ ಹೇಳಿದರೆ, ಆರೋಗ್ಯಕ್ಕಾಗಿ ನಾನು ಫಸ್ಟಿಗೆ ಬಂದೆ, ಉಪಯೋಗಿಸಿದೆ. ಇದನ್ನು ಉಪಯೋಗಿಸಿ ಸಾಕಷ್ಟು ಜನರಿಗೂ ಇದನ್ನು ಹೇಳ್ತಾ ಬಂದೆ. ಏನಿದು ಗ್ಯಾನೋಡರ್ಮಾ ಅಂತ ಪ್ರಶ್ನೆ ಬರ್ತದೆ. ಗ್ಯಾನೋಡರ್ಮಾ ಎರಡು ಸಾವಿರದ ಮೂರರಲ್ಲಿ ನಾನು ಕೂಡ ಮೊದಲಿಗೆ ಕೇಳಿದ್ದಾಗಿತ್ತು. ಗ್ಯಾನೋಡರ್ಮಾದ ಬಗ್ಗೆ ಏನೂ ನನಗಿದರ ಮಾಹಿತಿ ಗೊತ್ತಿರಲಿಲ್ಲ. ನಮ್ಮ ಸ್ಪಾನ್ಸರ್ಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ನಂತರ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಗ್ಯಾನೋಡರ್ಮಾ ನೋಡಿ, ಒಂದು ಅತ್ಯಮೂಲ್ಯವಾದ ಗಿಡಮೂಲಿಕೆಗಳ ರಾಜ ಗ್ಯಾನೋಡರ್ಮಾ. ಇದು ವನಸ್ಪತಿಗಳ ರಾಜ ಅಂತಲೂ ಇದನ್ನು ಕರೀತಾರೆ. ಸೊ ಇದನ್ನು ಡೈಲಿ ಏನು ಅಂತ ಹೇಳಿದರೆ, ನಮ್ಮ ಆಹಾರವೇ ಔಷಧಿ ಆಗಬೇಕು, ನಾವು ಆರೋಗ್ಯವಂತ ಜೀವನವನ್ನು ಮಾಡಬೇಕು. ನಾವು ಇವತ್ತು ಆರೋಗ್ಯವಂತರಾಗಿ ಬದುಕುವುದೇ ಒಂದು ಚಾಲೆಂಜ್ ಆಗಿರೋದ್ರಿಂದ ಈಗಿನ ಪ್ರಪಂಚದಲ್ಲಿ, ಯಾಕೆ ಅಂತ ಹೇಳಿದ್ರೆ because of chemical products and adulteration, ನಮ್ಮ ನಾವಿವತ್ತು ಹೆಲ್ತ್ ಅನ್ನುವಂಥದ್ದೇ ಚಾಲೆಂಜ್ ಆಗಿದೆ. ಹೇಗೆ ನಮ್ಮ ಹೆಲ್ತನ್ನು ನಾವು ಸರಿಯಾಗಿ ಇಟ್ಕೊಳ್ಳೋದು, ಡಿಸೀಸ್ ಫ್ರೀ ಲೈಫನ್ನು ಹೇಗೆ ನಾವು ಲೀಡ್ ಮಾಡೋದು, ಮೆಡಿಸಿನ್ಸ್ ಫ್ರೀ ಲೈಫನ್ನು ನಾವು ಹೇಗೆ ಫೀಡ್ ಮಾ ಲೀಡ್ ಮಾಡೋದು ಅನ್ನೋದನ್ನು ನಾವು ಗ್ಯಾನೋಡರ್ಮವನ್ನು ತಿಂದಾಗ ನಮಗದು ಫೀಲ್ ಮಾಡಿಸಿ ಬಿಡ್ತದೆ. ಗ್ಯಾನೋಡರ್ಮಾ ಒಂದು ಆಹಾರ ಇದು. ಈ ಆಹಾರವನ್ನು ಪ್ರತಿನಿತ್ಯ ಬಳಕೆ ಮಾಡಿದಾಗ ನಿಮ್ಮಲ್ಲಿ ಏನು ಏನು ವಿಷಪೂರಿತವಾದದ್ದು ಯಾವುದೇ ರೂಪದಲ್ಲಿ ಹೋಗಿದ್ರೂ ಕೂಡ ಆ ಟಾಕ್ಸಿನ್ಸನ್ನು ರಿಮೂವ್ ಮಾಡಿ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ನಿಮ್ಮನ್ನು ಯೌವನಿಗರಾಗಿ ಕೂಡ ಇಡ್ತದೆ. ಒಂದು ಬ್ಲಡ್ ಸರ್ಕ್ಯುಲೇಷನ್ನಿಗೆ ಹೆಲ್ಪ್ ಮಾಡ್ತದೆ. ಆಮೇಲೆ ಒಳ್ಳೆಯ ನಿದ್ರೆ, ಆಮೇಲೆ ಡಿಟಾಕ್ಸಿಫಿಕೇಷನ್, ಬಾಡಿ ಡಿಟಾಕ್ಸಿಫಿಕೇಷನ್ ಆಗೋದು ಕೂಡ ಬಹಳ ಮುಖ್ಯವಾದದ್ದು. ಯಾವುದೇ ನಿಮ್ಮ ತಲೆಯಿಂದ ಹಿಡಿದು ಕಾಲಿನವರೆಗೂ ಏನೇ ಸಮಸ್ಯೆಗಳಿದ್ರೂ ಕೂಡ ಬಾಡಿ ಸಿಸ್ಟಮನ್ನು ಕರೆಕ್ಟ್ ಮಾಡಲಿಕ್ಕೆ ಇವತ್ತೇನಾದರೂ ಇದ್ದಿದ್ದಿದ್ರೆ ಗ್ಯಾನೋಡರ್ಮಾ. ಇದನ್ನು ಅತ್ಯಂತ ಏನು ಪ್ರಪಂಚದಾದ್ಯಂತ ಜನ ಉಪಯೋಗಿಸ್ತಾ ಇದ್ದಾರೆ. ನಮಗೂ ಕೂಡ ಇದು ಅತ್ಯಂತ ಪ್ರಾಚೀನವಾದದ್ದು, ದುರ್ಲಭವಾದದ್ದು. ಅದನ್ನು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಡೇ ದಿನನಿತ್ಯ ನಾವು ಬಳಸುವ ಆಹಾರ ಪದಾರ್ಥದಲ್ಲಿ ಗ್ಯಾನೋಡರ್ಮಾ ಇನ್ಕ್ಲೂಡ್ ಆಗಿದ್ದನ್ನು ನಾವು ಬಳಸಿದ್ದೇ ಆದರೆ ಖಂಡಿತವಾಗಿಯೂ ನಾವು ಆರೋಗ್ಯವಂತರಾಗಿ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಯಾ ಪ್ರತಿಯೊಬ್ಬರಿಗೂ ಕೂಡ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಗ್ಯಾನೋಡರ್ಮಾ ಯುಕ್ತವಾದ ಎಲ್ಲ ಪದಾರ್ಥಗಳನ್ನು ಬಳಸಿ ದಿನನಿತ್ಯ ಬಳಕೆಯನ್ನು ಮಾಡಿದಾಗ ನಿಮ್ಮ ರೋಗ ನಿರೋಧಕ ಶಕ್ತಿ ತನ್ನಿಂತಾನೇ ಡೆವಲಪ್ ಆಗುತ್ತೆ. ಡೆವಲಪ್ ಆಗಿಬಿಟ್ಟು ನೀವು ರೋಗಮುಕ್ತರಾಗಿ ಆ ಔಷಧಿ ಮುಕ್ತ ಜೀವನ ಇವತ್ತು ಬಹಳ ಇಂಪಾರ್ಟೆಂಟು. ಮತ್ತು ನಮ್ಮ ಈ ಜೀವನವನ್ನು ನಾವಿವತ್ತು ಎಲ್ಲರೂ ಅಸಿಡಿಟಿ, ಬಿ ಪಿ, ಶುಗರು, ಅದಕ್ಕೂ ಮಿಕ್ಕಿದರೆ ಈಗ ಯೂರಿಕ್ ಆ್ಯಸಿಡ್ಡು, ಆಮೇಲಿಂದ ಹೆಣ್ಣು ಮಕ್ಕಳಲ್ಲಿ ಕಂಡುಬರುವ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನುವಂಥದ್ದು ತುಂಬ ನಮಗೇನಾಗಿದೆ ಅಂತ ಹೇಳಿದರೆ ಚಾಲೆಂಜಿಂಗ್ ಆಗಿಬಿಡ್ತು. ಸಣ್ಣ ವಯಸ್ಸಿಗೆ ಒಬೆಸಿಟಿ, ಸಣ್ಣ ವಯಸ್ಸಿಗೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ಗಳು, ಆಮೇಲಿಂದ ಮೆನೋಪಾಸ್ ಟೈಮಲ್ಲಿ ಬರುವಂತಹ ಡಿಪ್ರೆಷನ್ನು, ಎಲ್ಲದಕ್ಕೂ ಕೂಡ ಪರಿಹಾರ ಗ್ಯಾನೋಡರ್ಮಾ. ಸೊ ಗ್ಯಾನೋಡರ್ಮಾವನ್ನು ನೀವು ಬಳಸಿದ್ದೇ ಆದರೆ, ನೀವು ಒಂದು ಆಹಾರ ಕ್ರಮದಲ್ಲಿ ನಿಮ್ಮ ಗ್ಯಾನೋಡರ್ಮಾವನ್ನು ನೀವು ಬಳಸಿದ್ದೇ ಆದರೆ ನೀವು ಕಂಪ್ಲೀಟ್ ನಿಮ್ಮ ನೀವಿರ್ಬೋದು, ನಿಮ್ಮ ಫ್ಯಾಮಿಲಿ ಇರ್ಬೋದು, ಖಂಡಿತ ಆರೋಗ್ಯವಂತರಾಗಿ ನೀವು ಬದುಕ್ತೀರಾ. ಹಾಗೆ ಇದರಲ್ಲಿ ಆಯಸ್ಸು ಕೂಡ ನಮಗೆ ದೀರ್ಘಕಾಲದವರೆಗೆ ಆರೋಗ್ಯವಂತರಾಗಿ ಬದುಕಲು ಗ್ಯಾನೋಡರ್ಮಾ ಸಹಾಯ ಮಾಡ್ತದೆ. ಸೊ ಹಾಗಾಗಿ ಗ್ಯಾನೋಡರ್ಮಾಯುಕ್ತ ಪದಾರ್ಥಗಳನ್ನು ನೀವೆಲ್ಲರೂ ಬಳಸಿ ಆರೋಗ್ಯವಂತರಾಗಿರಿ ಅನ್ನುವಂಥದ್ದೇ ನಮ್ಮ ಸಂದೇಶ. ಅನಾ ಆರೋಗ್ಯವಂತರು ಬಳಸ್ಬೋದು, ಅನಾರೋಗ್ಯವಂತರು ಬಳ ಬಳಸ್ಬೋದು. ಪ್ರಿವೆನ್ಷನ್ ಆಗಿ ಗ್ಯಾನೋಡರ್ಮಾ ಕೆಲಸ ಮಾಡ್ತದೆ. ಇವತ್ತು ಪ್ರಿವೆನ್ಷನ್ ಆಗಿ ಏನಾದರೂ ಜಗತ್ತಿನಲ್ಲಿ ಇದ್ದಿದ್ದಿದ್ರೆ ಗ್ಯಾನೋಡರ್ಮಾ ಬಿಟ್ಟು ಬೇರೆ ಯಾವುದೂ ಇಲ್ಲ. ಸೊ ಹಾಗಾಗಿ ಪ್ರಿವೆನ್ಷನ್ನಿಗಾಗಿ ನಾವು ಗ್ಯಾನೋಡರ್ಮಾವನ್ನು ಬಳಸಲೇಬೇಕು. ನಾವು ಗ್ಯಾನೋಡರ್ಮಾ ಬಳಸಿದ್ದೇ ಆದರೆ ಬಿ ಪಿ, ಶುಗರು, ಆಮೇಲೆ ಯೂರಿಕ್ ಆ್ಯಸಿಡ್ನ ಸಮಸ್ಯೆ, ಟ್ಯೂಮರ್ನ ಸಮಸ್ಯೆ, ಆ ಕ್ಯಾನ್ಸರ್ನ ಸಮಸ್ಯೆ, ಇದೆಲ್ಲ ಭಯದಿಂದ ಜನ ಬದುಕ್ತಾ ಇದ್ದಾರೆ. ಆ ಭಯವನ್ನು ಬಿಟ್ಟು ನೀವು ಬದುಕಬಹುದು. ಸೊ ಹಾಗಾಗಿ ನಮ್ಮ ನಮ್ಮ ಒಂದು ಸಲಹೆ ಏನು ಅಂದರೆ, ಗ್ಯಾನೋಡರ್ಮಾ ಯುಕ್ತ ಪದಾರ್ಥಗಳನ್ನು ದಿನನಿತ್ಯ ನಿಮ್ಮ ಆಹಾರದಲ್ಲಿ ಬಳಸಿ ಆರೋಗ್ಯವಂತರಾಗಿರಿ ಅನ್ನುವಂಥದ್ದೇ ನಮ್ಮ ಸಂದೇಶ.
ಮೇಡಮ್ ಅವರೇ, ಈಗ ನೀವು ನಿಮ್ಮ ಈ ಸ್ಟಾಕ್ ಪಾಯಿಂಟ್ನೊಳಗೆ ಎಲ್ಲ ಪ್ರಾಡಕ್ಟ್ಗಳನ್ನು ಇಡ್ತೀರಿ. ಅದ್ರೊಳಗೆ ಹೆಚ್ಚು ನಿಮ್ಮ ಪ್ರಾಡಕ್ಟ್ಗಳು ಯಾವ ಹೆಚ್ಚು ಸೇಲ್ ಆಗ್ತಾವು ಅಥವಾ ಯಾವ ಹೆಚ್ಚು ಮೂವ್ಮೆಂಟ್ ಆಗ್ತಾವು ಅಂತ ಹೇಳ್ರಲ್ಲ.
ಪ್ರತಿಯೊಬ್ಬರಿಗೂ ನೋಡಿ ಗೊತ್ತಿರುವಂಥದ್ದು ನಮ್ಮ ಪೇಸ್ಟ್ ಪೇಸ್ಟ್ ಅವರ ಗ್ಯಾ D X N paste, Ganogy paste is number one.
ಯಾಕೆ ಇದು ನಂಬರ್ ಒನ್ ಆಗಿದೆ ಅಂತ ಹೇಳ್ಬಿಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಗ್ಯಾನೋಡರ್ಮಾ ಪ್ಲಸ್ ಕ್ಸೈಲಿಥಾಲ್ ಅಂತ ಇದೆ. ಕ್ಸೈಲಿಥಾಲ್ ಅನ್ನುವಂಥದ್ದು ಪ್ಲಾಂಟ್ ಶುಗರ್. ಇದು ಒಂದು ಸಸ್ಯಗಳಿಂದ ಪಡೆದಂತಹ ಶುಗರು. ನೀವು ಸ್ಯಾಕ್ರಿನ್ಯುಕ್ತ ಪೇಸ್ಟಲ್ಲಿ ಇವತ್ತು ಹಲ್ತಿಕ್ತಾ ಇದ್ದೀರಾ. ಸೊ ಆ ಸ್ಯಾಕ್ರಿನ್ಯುಕ್ತ ಪೇಸ್ಟನ್ನು ನಾವು ಬಳಸಬಾರ್ದು. ಹಾರ್ಮ್ಫುಲ್ ಕೆಮಿಕಲ್ಸ್ ಇರುತ್ತೆ, ಫ್ಲೋರೈಡ್ಸ್ ಇರುತ್ತೆ. ನಮ್ಮದು Ganoderma plus xylitol plus menthol ಇರುವಂತಹ ಪೇಸ್ಟು ಇದು ಸಾಕಷ್ಟು ಜನ ಬಳಕೆ ಮಾಡ್ತಾ ಇದ್ದಾರೆ. ಆ್ಯಂಟಿ ಕ್ಯಾನ್ಸರಸ್ ಪೇಸ್ಟ್ ಕೂಡ ಹೌದು ಇದು. ನಿಮ್ಮ ಬಾಯಿಯ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ತದೆ. ನಿಮ್ಮ ಬಾಯಲ್ಲಿ ಅಲ್ಸರ್ಸ್ ಆಗೋದಿರ್ಬೋದು, ಅಥವಾ ಗಮ್ ಬ್ಲೀಡಿಂಗ್ ಇರ್ಬೋದು, ಅಥವಾ ವಸಡು ಸ್ವೆಲ್ಲಿಂಗ್ ಬರೋದಿರ್ಬೋದು, ಅಥವಾ ನಾಲಿಗೆಯಲ್ಲಿ ಪ್ರಾಬ್ಲಮ್ ಇರ್ಬೋದು. ನಿಮ್ಮ ಬಾಯಿಯ ಪಿ ಎಚ್ ಲೆವೆಲನ್ನು ಕೂಡ ಈ ಪೇಸ್ಟ್ ಬ್ಯಾಲೆನ್ಸ್ ಮಾಡ್ತದೆ. ಹಾಗಾಗಿ ವರ್ಲ್ಡ್ಸ್ ನಂಬರ್ ಒನ್ ಪೇಸ್ಟ್ ಅಂತ ಹೇಳ್ತೇನೆ ಗ್ಯಾನೋಜಿ ಪೇಸ್ಟ್. ಪ್ರತಿಯೊಬ್ಬರು ಕೂಡ ಏನು ಕಂಟೆಂಟ್ ಇದೆ ಅಂತ ತಿಳಿದು ಒಮ್ಮೆ ಒಂದು ಸರಿ ನೀವು ಇದನ್ನು ಬಳಸಿ ನೋಡಿ. The see the magic of this Ganozhi multipurpose cream.
Tooth brush
Brush ಕೂಡ ಮಹತ್ವದ ಕೆಲಸವನ್ನ ಮಾಡ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರಲಿ, ನಾವು ಪ್ರಕೃತಿಗೆ ನಾವು ಇವತ್ತು ಸೇ ನೋ ಟು ಪ್ಲಾಸ್ಟಿಕ್ ಅಂತ ಒಂದು ಅಭಿಯಾನವನ್ನೇ ನಾವು ಶುರು ಮಾಡಿದ್ದೇವೆ. ಪ್ಲಾಸ್ಟಿಕ್ ಬ್ರಷ್ನಲ್ಲಿ ಯಾರು ದಯಮಾಡಿ ಹಲ್ತಿಕ್ಬಾರ್ದು. ಏನು ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ಕನ್ನು ನೀವು ಯೂಸ್ ಮಾಡ್ತೀರಾ, ಎಸಿತೀರಾ, ಅದು ಹೋಗಿ ಸಮುದ್ರ ಸೇರ್ತದೆ. ಸಮುದ್ರದಲ್ಲಿ ಉಪ್ಪು ಆಗಿ ತಯಾರು ಮಾಡ್ತಾರೆ, ಉಪ್ಪು ತಯಾರಾಗ್ತದೆ ಅದರಿಂದ. ಆದರೆ ಮಾನವ ದೇಹದಲ್ಲಿ ಪ್ಲಾಸ್ಟಿಕ್ ಕಣಗಳು ಅಂತ ಬಂದ್ಬಿಡ್ತು ರಿಸರ್ಚು. ಸೊ ಹಾಗಾಗಿ ಅದು ನಾವು ಎಸೆದಿದ್ದು ಸಮುದ್ರ ಸೇರಿ ಪುನಃ ಉಪ್ಪಾಗಿ ನಮಗೆ ಬಂದು ಸೇರ್ಕೊಂಡು ಆ ಉಪ್ಪನ್ನು ನೀವು ಬಳಸಿದಾಗ ಅದರಲ್ಲಿ ಕೆಮಿಕಲಿ ಪ್ರಾಸೆಸ್ಡ್ ಇರೋದ್ರಿಂದ ಏನೂ ಸಿಗದೆ ಮತ್ತೆ ಅಗೇನ್ ಮನುಷ್ಯ ಏನು ಸೋಡಿಯಂ ಡಿಫಿಷಿಯನ್ಸಿ ಅಂತೇಳಿ. ನಾವು ಪ್ರಕೃತಿ ಮಾತೆಯನ್ನ ಪೂಜಿಸುವವರಾಗಿದ್ರಿಂದ ಪ್ರಕೃತಿಯನ್ನ ನೀವೆಲ್ಲರೂ ಪ್ರೀತಿಸಿದ್ರೆ ಇವತ್ತೇ ನಿಮ್ಮ ಪ್ಲಾಸ್ಟಿಕ್ ಬ್ರಷ್ಗಳಿಗೆ ನೋ ಹೇಳಿ. ಈ ಒಂದು ಡಿ ಎಕ್ಸ್ ಎನ್ನ ಬ್ಯಾಂಬೂ ಬ್ರಷ್ ಬರುತ್ತೆ. ಆ ಬ್ಯಾಂಬೂ ಬ್ರಷು ಆ ಒಂದು ಬ್ರಿಸಿಲ್ಸ್ ಎಲ್ಲ ನಮಗೆ ಹರಳೆಣ್ಣೆ ಮತ್ತು ಆಕ್ಟಿವೇಟೆಡ್ ಚಾರ್ಕೋಲ್ನಿಂದ ರೆಡಿ ಮಾಡಿದ್ದಾರೆ. ಸೂಪರ್ ಬ್ರಷ್, ಒನ್ ಬ್ರಷ್ ಒಂದು ವರ್ಷ ನೀವು ಬಳಕೆ ಮಾಡ್ಬೋದು. ಸೊ ಹಾಗಾಗಿ ಅದನ್ನು ನೀವು ಬಿಸಾಕಿದಾಗ, ಅಂದರೆ ನೀವು ಯೂಸ್ ಮಾಡಿ ಆದಮೇಲೆ ನೀವು ಹೊರಗೆ ಹಾಕಿದಾಗ ಈಸಿಲಿ ಅದೇನಾಗ್ಬಿಡ್ತದೆ, ಮಣ್ಣಲ್ಲಿ ಬೆರೆತು ಕರಗಿ ಹೋಗ್ತದೆ. ಸೊ ಹಾಗಾಗಿ ಅಂತಹ ಒಂದು ಬ್ರಷನ್ನು ಪ್ರತಿಯೊಬ್ಬರೂ ಕೂಡ ಬಳಕೆ ಮಾಡಬೇಕು. ಅದರಿಂದ ನಿಮ್ಮ ಬಾಯಿಗೂ ಕೂಡ ಒಳ್ಳೆಯದು. ಪ್ಲಾಸ್ಟಿಕ್ಕನ್ನು ನೀವು ಬ್ರಷ್ ಮಾಡಿದಾಗ ಎಲ್ಲೋ ಪ್ಲಾಸ್ಟಿಕ್ ಕಣಗಳು ಹೊಟ್ಟೆಯಲ್ಲಿ ಹೋಗುವ ಚಾನ್ಸಸ್ ಇರ್ತದೆ ಅದು ಸವದ ಮೇಲೆ. ಸೊ ಹಾಗಾಗಿ ಇವತ್ತೇ ನೀವು say no to plastic, use bamboo brushes.
Spirulina ಬಗ್ಗೆ ಮತ್ತು ಟೀ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತನಾಗಿ ಹೇಳಿದ್ರೆ.
ನಮ್ಮ ಸ್ಪಿರುಲಿನಾ ಒಂದು ಅತ್ಯದ್ಭುತವಾದ ಆಹಾರ, ಗ್ಯಾನೋಡರ್ಮಾ ಯುಕ್ತ ಅಲ್ಲ ಅದು. ಅದು ಒಂದು ಏನು ಅಂತ ಹೇಳಿದ್ರೆ ಸಮುದ್ರ ಪಾಚಿಯಿಂದ ರೆಡಿಯಾಗಿರುವಂತಹ ಸ್ಪೆರುಲಿನಾ. ಸ್ಪೆರುಲಿನಾದ ಬಗ್ಗೆ ನೀವೆಲ್ಲರೂ ಕೂಡ ಸಾಕಷ್ಟು ತಿಳ್ಕೊಂಡಿದ್ದಾರೆ, ಈಗ ಎಲ್ಲರಿಗೂ ಅದು ಗಮನಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ಸ್ಪಿರುಲಿನಾ ಅದರ ಕೆಲಸವೇ ಮೇಯ್ನ್ ಏನು ಅಂತ ಹೇಳಿದ್ರೆ ಅದು ಬ್ಲಡ್ಡನ್ನು ಇದು ಮಾಡ್ತದೆ, ಏನು ಉತ್ಪಾದನೆಗೆ ಸಹಾಯ ಮಾಡ್ತದೆ. ಈಗ ಎಲ್ಲರೂ ಅನಿಮಿಕ್, ನಾವೆಲ್ಲವನ್ನೂ ತಿಂತಾ ಇದ್ದೇವೆ ಮೇಡಮ್ ಅಂತ ಹೇಳ್ತಾರೆ. ನಾವು ತರಕಾರಿ ತಿಂತಾ ಇದ್ದೇವೆ, ಹಣ್ಣು ತಿಂತಾ ಇದ್ದೇವೆ, ಆ ಬೇಳೆಕಾಳು ಎಷ್ಟು ಸಾವಯವವಾಗಿ ನೀವು ತಿಂತಾ ಇದ್ದೀರಾ, ಎಷ್ಟು ಆರ್ಗ್ಯಾನಿಕ್ ಆಗಿ ನೀವು ಅದನ್ನು ಬಳಸ್ತಾ ಇದ್ದೀರಾ, ವೆರಿ ಇಂಪಾರ್ಟೆಂಟ್. ನೀವು ಆರ್ಗ್ಯಾನಿಕ್ ಆಗಿ ನೀವು ಅದನ್ನು ಬಳಸಿದಾಗ ನಿಮ್ಗೆ ಏನಾಗ್ತದೆ ಅಂತ ಹೇಳಿದರೆ, ನಿಮಗೆ ರಕ್ತ ಆಗಲಿಕ್ಕೆ ಅದು ಹೆಲ್ಪ್ ಮಾಡ್ತದೆ. ನಿಮಗೆ ಬ್ಲಡ್ ಎಲ್ಲ ಲೇಡೀಸಿಗೂ ಕೂಡ ಅನೆಮಿಕ್ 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 ಎಲ್ಲರೂ ಕೂಡ ಅನೆಮಿಕ್ ಆಗಿದ್ದಾರೆ. ಸೊ ಹಾಗಾಗಿ ನೀವು ಎಲ್ಲರೂ ಸ್ಪಿರುಲಿನಾವನ್ನು ಬಳಸಿದ್ದೇ ಆದರೆ, ಸ್ಪಿರುಲಿನಾವನ್ನು ನೀವು ತಿಂದಿದ್ದೇ ಆದರೆ, ಫಸ್ಟ್ ನಿಮ್ಗೆ ಏನು ಮಾಡ್ತದೆ ಅಂತ ಹೇಳಿದರೆ, ಸ್ಪೈರುಲಿನಾ ನಿಮಗೆ ರಕ್ತ ರಕ್ತ ಆಗಲಿಕ್ಕೆ ಸಹಾಯ ಮಾಡ್ತದೆ, ಪ್ಯೂರಿಫೈ ಮಾಡ್ತದೆ, ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತದೆ. ಅದರ ಜೊತೆಗೆ ನಿಮಗೆ ದೇಹದಲ್ಲಿ ಏನೇ ಡಿಫಿಷಿಯನ್ಸಿಗಳು ಇರ್ಬೋದು, ವಿಟಮಿನ್ ಬಿ ಟ್ವೆಲ್ವ್ ಡಿಫಿಷಿಯನ್ಸಿ ತುಂಬ ಆಗ್ತಾ ಇದೆ ಜನರಿಗೆ. ವಿಟಮಿನ್ ಬಿ ಟ್ವೆಲ್ವ್ ಡಿಫಿಷಿಯನ್ಸಿ ಇದ್ದವರು ದಯಮಾಡಿ ನ್ಯಾಚುರಲ್ ಆಗಿರುವಂತಹ ಸ್ಪಿರುಲಿನಾವನ್ನು ಬಳಸಿ. ಪೌಡರ್ ರೂಪದಲ್ಲಿ ಬರ್ತದೆ, ಕ್ಯಾಪ್ಸೂಲ್ ರೂಪದಲ್ಲಿ ಬರ್ತದೆ, ಆಮೇಲಿಂದ ಟ್ಯಾಬ್ಲೆಟ್ ರೂಪದಲ್ಲಿ ಬರ್ತದೆ. ನೀವು ಎರಡು ಸ್ಪಿರುಲಿನಾ ಕ್ಯಾಪ್ಸುಲನ್ನು ತಿಂದಿದ್ದೇ ಆದರೆ ಒಂದು ಕೆ ಜಿ ತರಕಾರಿ ಮತ್ತು ಹಣ್ಣಿನ ರಸ ತಿಂದಷ್ಟು ಪೌಷ್ಟಿಕಾಂಶಗಳನ್ನು ಸಾವಯವವಾಗಿ ತಿನ್ನುವಂಥ ಇದನ್ನು ಇದು ನಿಮಗೆ ಸಪ್ಲೈ ಮಾಡ್ತದೆ. ಒಂದು ಹುಟ್ಟಿದ ಮಗುವಿನಿಂದ ಹಿಡಿದು ಬಾಣಂತಿಯರು ಇರ್ಬೋದು, ಗರ್ಭಿಣಿಯರು ಇರ್ಬೋದು, ಯಂಗ್ಸ್ಟರ್ಸ್ ಇರ್ಬೋದು, ವಯಸ್ಸಾದವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಇದನ್ನು ಬಳಸಬಹುದು. ಇದನ್ನು ಬಳಸೋದ್ರಿಂದ ಏನು ಅಂತ ಹೇಳಿದರೆ ಯಾವುದೇ ಕೊರತೆಗಳು ನಿಮ್ಮಲ್ಲಿ ಕಂಡು ಬರುವುದಿಲ್ಲ. ಕೊರತೆಗಳು ಡಿಫಿಷಿಯನ್ಸಿನ ನೀವು ನೆಗ್ಲೆಕ್ಟ್ ಮಾಡಿದ್ದೆ ಆದರೆ ಮುಂದೊಂದು ದಿನ ತುಂಬ ಅಪಾಯಕಾರಿಯಾದ ಕಾಯಿಲೆಗಳಿಗೆ ನೀವು ಒಳಗಾಗ್ತೀರ. ನಿಮ್ಗೆ ಲೇಡೀಸಲ್ಲಿ ಕಂಡು ಬರ್ತಕ್ಕಂತಹ ಕಾಲು ಎಳೆಯೋದು ಅಂತ ಹೇಳ್ತಾರೆ, ಕಾಲು ಎಳೆಯೋದಿರ್ಬೋದು, ಸುಸ್ತಾಗೋದಿರ್ಬೋದು, ಅಥವಾ ಕೆಲಸ ಮಾಡಲಿಕ್ಕೆ ಉತ್ಸಾಹ ಇಲ್ಲದೇ ಇರುವಂಥದ್ದಿರ್ಬೋದು. ಎಲ್ಲದಕ್ಕೂ ಕಾರಣ ಡಿಫಿಷಿಯನ್ಸಿ ಇರ್ತದೆ. ಸೊ ಹಾಗಾಗಿ ಯಾರೂ ನೆಗ್ಲೆಕ್ಟ್ ಮಾಡದೇ ಈ ಸ್ಪಿರುಲಿನಾವನ್ನು, ಎರಡು ಸ್ಪಿರುಲಿನಾವನ್ನು ನೀವು ತಿಂದಿದ್ದೇ ಆದರೆ ಮುಂದೆ ಬರತಕ್ಕಂತಹ ಬಲುದೊಡ್ಡ ಕಾಯಿಲೆಗಳನ್ನು ನೀವು ಇವತ್ತೇ ದೂರ ಮಾಡ್ಕೋಬೋದು. Very natural, easily digestible protein ಇದರಲ್ಲಿದೆ. ಸೊ ಹಾಗಾಗಿ ಈಸಿಲಿ ಡೈಜೆಸ್ಟ್ ಆಗಿ ಹೋಗ್ತದೆ. ನೀವು ನಿಮ್ಮ ಇದು ಹೆಲ್ತ್ ಯಾರು ಅಡ್ವೈಸರ್ಸ್ ಇರ್ತಾರೆ ಅವ್ರ ಥ್ರೂ ನೀವು ಎರಡರಿಂದ ನಾಲ್ಕು ಕ್ಯಾಪ್ಸಲ್ಲು ಕೂಡ ತಗೊಳ್ಬೋದು. Spirulina is number one, this is proven. W H O ಕೂಡ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಇವತ್ತು ನಮ್ಮ ಈ ಸ್ಪಿರುಲಿನಾವನ್ನು ಬಳಸಿ ಅಂಥೇಳಿ ಜನರಿಗೆ ಸಜೆಸ್ಟ್ ಮಾಡ್ತಾ ಇದೆ. ಮಾಲ್ ನ್ಯೂಟ್ರಿಷನ್ ಬಗ್ಗೆ ನಾವು ಇನ್ಸ್ಯಾಮ್ನಿಂದ ವರ್ಕ್ ಮಾಡ್ತಾ ಇದ್ದೇವೆ. ಸೊ ಮಾಲ್ ನ್ಯೂಟ್ರಿಷನ್ನಿಂದ ಅಪೌಷ್ಟಿಕತೆಯನ್ನು ನಾವು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದರೆ ಸ್ಪಿರುಲಿನಾ ಒಂದೇ ನಮ್ಗೆ ಇವತ್ತು ದಾರಿ. ಸ್ಪಿರುಲಿನಾವನ್ನು ಈಸಿಲಿ ಆಗಿ ಎಲ್ಲರೂ ಕೂಡ ಬಳಕೆ ಮಾಡಿ ಡೈಲಿ ಒಂದು ತ್ರೀ ರುಪೀಸ್ ನಿಮ್ಮ ಆರೋಗ್ಯಕ್ಕಾಗಿ ನೀವು ಖರ್ಚು ಮಾಡಿದ್ದೇ ಆದರೆ ನೀವು ಯಂಗ್, ಎನರ್ಜೆಟಿಕ್ ಆ್ಯಂಡ್ ಹೆಲ್ದಿ ಆಗಿಬಿಟ್ಟು ನೀವು ಬದುಕಲಿಕ್ಕೆ ಸಾಧ್ಯ ಇದೆ. ಎಷ್ಟೋ ಕಾಯಿಲೆಗಳನ್ನು ಸ್ಪಿರುಲಿನಾ ದೂರ ಮಾಡಿಬಿಡ್ತದೆ. ಸೊ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಡಿ ಎಕ್ಸ್ ಎನ್ ಸ್ಪಿರುಲಿನಾವನ್ನು ಬಳಸಿ ಅನ್ನುವ ಒಂದು ಸಜೆಷನನ್ನು ನಾನು ಕೊಡ್ತೇನೆ. ಅದ್ರ ಜೊತೆಗೆ ನಮ್ಮ ಡಿ ಎಕ್ಸ್ ಎನ್ ಟೀ, ಏನಿದು ಟೀ ನೋಡಿ, ಗ್ಯಾನೋಡರ್ಮಾ ಟೀ ಕೇಳಿದ್ದೀರಾ? ಯಾರೂ ಕೇಳಲಿಲ್ಲ. ಗ್ಯಾನೋಡರ್ಮಾ ಟೀ ಅಂದರೆ ಏನು? ಎಲ್ಲರಿಗೂ ಈ ಚಹಾ ಗೊತ್ತು, ಏನು ಹಾಲು ಸಕ್ಕರೆ ಹಾಕಿ ಚಹಾ ಮಾಡಿ ಕುಡಿತೀರಾ. ಆದರೆ ಇದು ಅತ್ಯಂತ ಏನು ಅಪರೂಪವಾದ ಟೀ ಅಂತಲೇ ಹೇಳ್ತೀನಿ. ಯಾರಾದರೂ ಈ ರೀತಿ ಈ ಯೂಟ್ಯೂಬನ್ನು ನೋಡಿದಾಗ ನೀವು ಇದನ್ನು ಬಳಸಲಿಕ್ಕೆ ಚಾನ್ಸ್ ಇದೆ. ಗ್ಯಾನೋಡರ್ಮಾ ಯುಕ್ತ ಟೀ ಏನು ಮಾಡ್ತದೆ ಇದು ಟೀ ಅಂತ ಹೇಳಿದ್ರೆ, ಇದನ್ನು ಬ್ಲ್ಯಾಕನ್ನೇ ಕುಡಿಬೇಕು ನೀವು. ಆ ಬೇಕಾದ ಶು ಡಯಾಬಿಟಿಸ್ ಇಲ್ಲ ಅಂದರೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಬೋದು. ಅದರ್ವೈಸ್ ನೀವು ಬಿಸಿ ನೀರಿಗೆ ಈ ಎರಡು ಚಮಚ, ಒಂದು ಕಾಲು ಚಮಚ, ಒಂದು ಕಪ್ ಮಾಡೋದಾದರೆ ಕಾಲು ಚಮಚ ಟೀ ಪೌಡ್ರನ್ನ ಹಾಕಿಬಿಟ್ಟು ಬ್ಲ್ಯಾಕ್ ಆಗಿಯೇ ಇದನ್ನು ಉಪಯೋಗಿಸೋದ್ರಿಂದ ಏನು ಪ್ರಯೋಜನಗಳು ಬ್ಲ್ಯಾಕ್ ಟೀಯನ್ನು ಕುಡಿಯೋದ್ರಿಂದ ಅಂತ, ಮೊದಲಿಗೆ ನಿಮ್ಮ ಡೈಜೆಷನ್ನ ಸರಿ ಮಾಡ್ತದೆ ಇದು ಬ್ಲ್ಯಾಕ್ ಟೀ, ಎಸಿಡಿಟಿಯನ್ನು ತೆಗೀತದೆ. ಅದ್ರ ಜೊತೆಗೆ ಇದರಲ್ಲೂ ಕೂಡ ಕ್ಯಾಲ್ಶಿಯಂ ಇರೋದ್ರಿಂದ ಕ್ಯಾಲ್ಶಿಯಂ ಸಪ್ಲೈ ಆಗ್ತದೆ ಇದರಲ್ಲಿ. ಆಮೇಲೆ ಪಾಲಿಫಿನಾಲ್ಸ್ ಮತ್ತು ಕ್ಯಾಟಿಚಿನ್ ಇದೆ. Catechin is a anti cancerous. ನೀವು ಇದನ್ನು ಕುಡಿದಿದ್ದೆ ಆದರೆ ಇದು ನಿಮಗೆ ಕ್ಯಾನ್ಸರ್ ಸೆಲ್ಸ್ ಒಳಗಡೆ ಇದ್ದರೂ ಕೂಡ ಫ್ಲಶ್ ಔಟ್ ಆಗಿ ಹೊರಗಡೆ ಹೋಗ್ಬಿಡ್ತದೆ. ನಿಮ್ಮ ಓವರ್ ವೆಯ್ಟ್ ಇದ್ದರೆ ರೆಡ್ಯೂಸ್ ಮಾಡಲಿಕ್ಕೆ ನೀವು ಇದನ್ನು ಕುಡಿಬೋದು. ಯೂರಿಕ್ ಆ್ಯಸಿಡ್ ಕಡಿಮೆ ಮಾಡಲಿಕ್ಕೆ ಕುಡೀರಿ. ಆಮೇಲಿಂದ ಕಿಡ್ನಿ ಸ್ಟೋನ್ಸ್ ಯಾರಿಗೆಲ್ಲ ಇದೆ, ದಯಮಾಡಿ ನೀವು ಇದನ್ನು ಟೂ ಲೀಟರ್ಸ್ ಪರ್ ಡೇ ಕುಡಿದಿದ್ದೆ ಆದರೆ ನಿಮ್ಮ ಹೊಟ್ಟೆಯಲ್ಲಿರುವ ಆ ಕಲ್ಲುಗಳು ಏನಾಗ್ತದೆ, ಕರಗಿ ಹೊರಗಡೆ ಹೋಗ್ತದೆ. ಸೊ ಹಾಗಾಗಿ this Gano tea is a number one tea. ಇದ್ರ ಬಗ್ಗೆ ತಿಳ್ಕೊಂಡು ನೀವೆಲ್ಲರೂ ಇದನ್ನು ಯೂಸ್ ಮಾಡಿದ್ದೆ ಆದರೆ ನಿಮ್ಮ ಆರೋಗ್ಯ ನೋಡಿ ಯಾವ ರೀತಿಯಲ್ಲಿ ಸುಧಾರಿಸ್ತದೆ. ಯಾರಿಗೆಲ್ಲ ಮೋಷನ್ ಪ್ರಾಬ್ಲಮ್ ಇದೆ, ಕಾನ್ಸ್ಟಿಪೇಷನ್ ಇದೆ, ನೀವು ಇದನ್ನು ಯೂಸ್ ಮಾಡಿ ಸರಿ ಆಗ್ತದೆ. ಸೊ ಹಾಗಾಗಿ Gano tea is a number one ಒಂದು ಆರ್ಗ್ಯಾನಿಕ್ ಟೀ, ಆಲ್ಕಲೈನ್ ಟೀ ಅಂತ ಹೇಳ್ಬೋದು.
Okay, thank you madam, thank you very much. ನಮ್ಮ ಸಲುವಾಗಿ ಇಷ್ಟೊಂದು ಸಮಯ ತಗೊಂಡು ತಾವು ಮಾತಾಡಿದ್ದೀರಾ, ಧನ್ಯವಾದಗಳು. ಆ, ಮುಂದಿನ ವಿಡಿಯೋದಲ್ಲಿ ಮೇಡಮ್ ಅವರು ಇದನ್ನು ತಗೊಂಡು ಯಾವ ರೀತಿ ನಾವು ಇದರಲ್ಲಿ ಉತ್ಪನ್ನ ಮಾಡ್ಕೋಬಹುದು, ಆಮೇಲೆ ನಮ್ಮ ಖರ್ಚನ್ನು ಕೂಡ ನಾವು ಹೆಂಗೆ ಕಮ್ಮಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾರೆ. Thank you sir. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ವಿ ಸರ್. Thank you.